ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲಗಕ್ಕೆ ಬೂಮ್ತಾಯಿ ಮಂಚ.
ಕೈ ಹಿಡ್ದಿದ್ ಬಾರಂಗಡಿ ಕೊಟ್ಬಿಟ್ರೆ ಒಂದ್ ಬಾಟ್ಲಿ ಟೈಟ್ ಆಗ್ತಾನ ಬೆಳಿಗ್ಗೆನೆ ಮಂಜ. ಏನ್ರಪ್ಪ ಇಬ್ರು ಜೋರಾಗಿ ಹಾಡು ಹೇಳ್ತಿದ್ದೀರಾ? ಸರಿಗಮಪ ಆಡಿಷನ್ ಹೋಗೋಣ ಅಂತ ಪ್ರಾಕ್ಟೀಸ್ ಮಾಡ್ತಿದ್ದೀವಿ. ಹಂಗಂದ್ರೆ ಮಂಜಣ್ಣಂಗೆ ಬರೀ ಎಣ್ಣೆ ಸಾಂಗ್ಸ್ ಅಷ್ಟೇ ಅನ್ಸುತ್ತೆ ಆಡಕ್ ಬರೋದು.
ಹಂಗಾದ್ರೆ ನೀನು ಯಾವ ಸಾಂಗ್ ಹೇಳ್ತೀಯೋ ಸೀನಾ?
ಅವನು ಸರಿಗಮಪ್ಪಾಗೆಲ್ಲ ಆಡಿಷನ್ ಕೊಡಲ್ಲ ಬಿಡು. ಅದ್ಯಾವುದೋ ಇನ್ನೊಂದು ಬ್ಯಾಚುಲರ್ಸ್ ಪ್ರೋಗ್ರಾಮ್ ಬರ್ತದಲ್ಲ, ಅದಕ್ಕೆ ಕೊಡ್ತಾನೆ ಬೇಕಂದ್ರೆ. ಕಳ್ಳನ ಮಗ ಅವನು, ಒಳಗೊಳಗೆ ಭಾಳ ವೈಲೆಂಟ್ ಇದ್ದಾನೆ, ಮ್ಯಾಲೆ ನೋಡೋಕ್ಕಷ್ಟೇ ಸೈಲೆಂಟ್. ಏ ಸುಮ್ಮನಿರಪ್ಪ ಕಾರ್ತಿ, ಏನೇನೋ ಹೇಳ್ಬೇಡ ನೀನು, ನನಗೆ ಒಂಥರ ಆಗ್ತದೆ. ಕಾರ್ತಿ, ಜಾಬಿಗೆ ಟ್ರೈ ಮಾಡ್ತಿದ್ದಲ್ಲ, ಯಾವ್ದನ ಕಂಪ್ನಿಯಿಂದ ಕಾಲ್ ಬಂದಿತ್ತಾ? ಹ್ಞೂ, ಕಂಪ್ನಿ ಕಾಲ್ ಬಂದಿತ್ತು. ರೀಚಾರ್ಜ್ ಮಾಡಿಸ್ರಿ, ನಿಮ್ಮದು ಕರೆನ್ಸಿ ಖಾಲಿ ಆಯ್ತು ಅಂತ. ನೀನು ಹೇಳಿದ್ದು ನಿಜ ಗುರು, ಈ ರೀಚಾರ್ಜ್ ಮಾಡಿಸ್ರಿ, ಲೋನ್ ತಗೊಳ್ರಿ ಅನ್ನೋ ಬಿಟ್ಟು ಬೇರೆ ಕಾಲೇ ಬರಲ್ಲ ನಮಗೆ.
ನೀವು ಲೋನ್ ಅಂದಿದ್ಕೆ ನಂಗೆ ಒಂದು ವಿಷಯ ನೆನಪಾಯಿತು. ನಾವೇ ಯಾಕೆ ಎಲ್ಲ ಸೇರಿ ಒಂದು Business start ಮಾಡಬಾರ್ದು ಊರಲ್ಲಿ ಲೋನ್ ತಗೊಂಡು?
ಏನು ಮಂಜಣ್ಣ, ಬಾರ್ ಇಡ್ತೀಯೇನು ಲೋನ್ ತಗೊಂಡು? ಲೇ ಗಾಬರಿ, ಮುಚ್ಕೊಂಡ್ ಬಂದಿಲ್ಲ ಕುತ್ಕ. ಅವ್ರು ಏನೋ ಸೀರಿಯಸ್ ಆಗಿ ಹೇಳ್ತಾವ್ರೆ, ಇಲ್ಲಿ ನಂದೆಲ್ಲಿ ಇಡ್ಲಿ ನಂದೇ ಗೋಪಾಲ ಅನ್ನೋ ಥರ ಬಂದ್ಬಿಟ್ಟ ಇಲ್ಲಿ. Business ಮಾಡೋದೇನೋ ಒಳ್ಳೆ idea Manjanna, ಬಟ್ ಏನು ಮಾಡೋದಂತ ಗೊತ್ತಿಲ್ವಲ್ಲ. ಸೈಯದ್ ಬಂದ ಇರು, ಅವನಿಗೆ ಕೇಳಿದ್ರೆ ಗೊತ್ತಾಗುತ್ತೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಿರ್ತಾನಲ್ಲ, ಅವನಿಗೆಲ್ಲ ಒಳ್ಳೆ ಐಡಿಯಾ ಇರ್ತದೆ.
ಏ ಸೈಯದ್, Business ಮಾಡೋಕ್ಕೆ ಒಂದು ಒಳ್ಳೆ ಐಡಿಯಾ ಕೊಡೋ.
ಓ, ಬಿಸ್ನೆಸ್ಸಿಗೆ ಮಾಡೋದು ಪ್ಲಾನಾ? ಇದು ಸಮ್ಮರಿಗೆ ಸೀಸನು ಅಲ್ವಾ, ಐಸ್ ಕ್ಯಾಂಡಿದು ಬಿಸ್ನೆಸ್ಸು ಚೆನ್ನಾಗೇ ಇರ್ತತೆ. ಎಲ್ಲಿ ನಮ್ಮನೆ ಫ್ರಿಡ್ಜಲ್ಲೇ ಇಸ್ಕೊಂಡು ತಯಾರು ಮಾಡ್ಲಾ? ಚೆನ್ನಾಗಿರೋದು ಹೇಳಲೇ ಸೈಯದ್. ನೀನು ಗಾಬರಿಗೆ ಆಗ್ಬೇಡಪ್ಪ ಗೋಪಾಲ್, ನಮ್ಮದಕ್ಕೆ ಫ್ರೆಂಡು ಸಿಟಿನಲ್ಲಿ ಇದ್ದಾರೆ, ಅವರು ಐಸ್ ಕ್ಯಾಂಡಿ ಸಪ್ಲೈ ಮಾಡ್ತಾರೆ. ನಾವು ತಗೊಂಬಂದು ಇಲ್ಲಿ ಮಾರಿದ್ರೆ ಆಯಿತು. ನಮ್ಮಪ್ಪ ಚಪ್ಪಲಿ ತಗೊಂಬರ್ತಾರೆ, ಬೀದಿ ಬೀದಿಗೆ ಐಸ್ ಕ್ಯಾಂಡಿ ಮಾರ್ಕಂತ ಹೋದ್ರೆ ಬಿ ಎಸ್ ಸಿ ಮಾಡಿ. ನಾನು ಒಂದು ಕೆಲಸ ಮಾಡ್ತೀನಿ, ಎಷ್ಟು ಸಪ್ಲೈ ಬಂತು, ಎಷ್ಟು ಸೇಲ್ ಮಾಡಿದ್ರಿ, ಇನ್ನೆಷ್ಟು ಮಿಕ್ತು, ದುಡ್ಡು ಎಷ್ಟು ಬಂದೈತಿ ಇವತ್ತು, ಇದೆಲ್ಲ ಲೆಕ್ಕ ಬರೀತೀನಿ. ನಾನು ಕಾಮರ್ಸ್ ಮಾಡಿದ್ನಲ್ಲ, ಲೆಕ್ಕ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನೀವೆಲ್ಲ ಮಾರ್ಕೊಂಬರ್ರಿ. ಸೈಲೆಂಟ್ ನನ್ನ ಮಗ, ಸೈಲೆಂಟಾಗಿ ಹೇಳ್ತೀಯ ಬತ್ತೀನ ಸೀನಾ. Good morning guys. ಈ ನನ್ನ ಮಗ ಯಾವಾಗ ಎದ್ದಾಳ್ತಾನೋ ಅವಾಗಲೇ ಗುಡ್ ಮಾರ್ನಿಂಗ್ ಇವನಿಗೆ. ಲೇ ನಾಗ, ಮಧ್ಯಾಹ್ನ ಎರಡು ಗಂಟೆ ಕಣೋ ಇವಾಗ.
ಹೋಗ್ಲಿ, ಯಾವ್ದಾನ Business idea ಇದ್ರೆ ಹೇಳೋಣ, ಆಗ ಊರಲ್ಲೇ ಮಾಡೋಂಥದ್ದು.
ಏ ಒಳ್ಳೆ ಐಡಿಯಾ ಐತೆ ನನ್ನ ಹತ್ರ. ನಮ್ಮೂರಲ್ಲಿ ಹೆಂಗಿದ್ರು ಇವಾಗ ಸೊಳ್ಳೆ ಜಾಸ್ತಿ ಆಗಿದಾವಲ್ಲ, ಸೊಳ್ಳೆ ಬ್ಯಾಟು, ಸೊಳ್ಳೆ ಪರ್ದೆ, ಚೆನ್ನಾಗಿ ಮನೆ ಕಾಣಕ್ಕೆ ಬೆಡ್ಶೀಟು, ದಿಂಬು, ಇವೆಲ್ಲ ಮಾರಿದ್ರೆ ಒಳ್ಳೆ ನಿದ್ದೆ ಬರೋದು ಜನಕ್ಕೆ, ನೆಮ್ಮದಿಯಾಗಿ ಮಲಗ್ತಾರೆ, ಒಳ್ಳೆ ವ್ಯಾಪಾರನೂ ಆಗ್ತದೆ ನಮಗೆಲ್ಲ. ಇವಾಗಲೇ ಮಧ್ಯಾಹ್ನ ಎರಡು ಗಂಟೆಗೆ ಎದ್ದೇಳ್ತೀಯ, ಇನ್ನು ಇವನ್ನೆಲ್ಲ ಕೊಟ್ಬಿಟ್ರೆ ನೀನು ಎದ್ದೇಳೋದೇ ಇಲ್ಲ ಅನ್ಸುತ್ತೆ. ಇನ್ನು ವ್ಯಾಪಾರ ಯಾವಾಗ ಮಾಡ್ತೀಯಾ?
ಲೇ ನಾಗ, ನಿನಗೇನು ಪ್ರಾಬ್ಲಮ್ ಐತೆ ಮಲಗೋಕೆ ಅಂತ ಕೇಳ್ತಿಲ್ಲ ಇಲ್ಲಿ. ಬಿಸ್ನೆಸ್ ಮಾಡೋಕೆ ಐಡಿಯಾ ಇದ್ರೆ ಕೊಡು.
ಇನ್ನೂ ಟೈಮ್ ಐತಲ್ಲ, ಯೋಚನೆ ಮಾಡಿ ಡಿಸೈಡ್ ಮಾಡೋಣ ಬಿಡ್ರು. ಏನು ಇವತ್ತೇ ಪ್ರಪಂಚ ಮುಳುಗೋಗಲ್ಲ.
ಕರೆಕ್ಟಾಗಿ ಹೇಳ್ದೆ ಮಂಜಣ್ಣ. ಹ್ಮ್, ನಡೀರಿ ಆಯಿತು, ಎಲ್ಲ ಮಧ್ಯಾಹ್ನ ಆಯಿತು, ಎಲ್ಲ ಹೋಗಿ ಊಟ ಮಾಡ್ಕೊಂಬರೋಣ, ಮನೆಗೆ ಕಾಯ್ತಿರ್ತಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಆ, ನಾವಿನ್ನ ಒಳ್ಳೊಳ್ಳೆ ಬಿಸ್ನೆಸ್ ಐಡಿಯಾಗಳನ್ನ ಕೊಡ್ತೀವಿ. ಆ, ನೀವು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay friends, bye.